Welcome back Izna's YouTube channel. Friends, ಇವತ್ತು ನಾನು ಏನು ಪದಾರ್ಥ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಒಂದು ಪ್ಯಾನಿಗೆ ನೀರುಳ್ಳಿ ಹಾಕಿ ಫ್ರೈ ಮಾಡಿ, ಅದಕ್ಕೆ ಕೊತ್ತಂಬರಿ, ಬಡಸೊಪ್ಪು ಹಾಕಿ ಫ್ರೈ ಮಾಡಿ ತೆಗೆಯಿರಿ. ಅದೇ ಪ್ಯಾನಿಗೆ ಮೆಣಸು ಹಾಕಿ ಫ್ರೈ ಮಾಡಿ, ಅದರ ಹಸಿರು ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಿ ತೆಗೆಯಿರಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ಫ್ರೆಂಡ್ಸ್. ಅದನ್ನು ಕಟ್ ಮಾಡಿ ಅದೇ ಪ್ಯಾನಿಗೆ ಎರಡು ಚಮಚ ತುಪ್ಪ ಹಾಕಿ, ತೆಂಗಿನ ತುರಿ ಹಾಕಿ ಫ್ರೈ ಮಾಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ ಫ್ರೆಂಡ್ಸ್. ವೈಟ್ ಕಲರಿಂದ ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡಿ ತೆಗೆಯಿರಿ. ನಂತರ ಅದನ್ನು ಗ್ರೈಂಡಿಗೆ ಮೆಣ ಮತ್ತೊಂದು ಪಾತ್ರೆಗೆ ಎಣ್ಣೆ ಹಾಕಿ, ಅದಕ್ಕೆ ಬೇವಿನ ಸೊಪ್ಪು, ಐದಾರು ಈರುಳ್ಳಿ ಹಾಕಿ ಫ್ರೈ ಮಾಡಿ. ಅರಶಿನ ಸ್ವಲ್ಪ, ರುಚಿಗೆ ತಶ್ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿ ಫ್ರೈ ಮಾಡಿ ತೆಗೆಯಿರಿ ಫ್ರೆಂಡ್ಸ್. ಇದು ಸಹ ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಆದಷ್ಟು ಫ್ರೈ ಮಾಡಿ. ಅದಕ್ಕೆ ಎರಡು ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ. ಅದರ ಹಸಿರು ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಿ ಫ್ರೆಂಡ್ಸ್. ಇದು ನಾನು ಯಾವ ರೀತಿ ಪದಾರ್ಥ ಮಾಡುವುದಂತೇಳಿ ನಿಮಗೆ ತೋರಿಸ್ತಾ ಇರೋದು ಫ್ರೆಂಡ್ಸ್. ಅದಕ್ಕೇ ನಾಲ್ಕು ಐದು ಕಾಯಿ ಮೆಣಸು ಹಾಕಿ ಫ್ರೈ ಮಾಡಿ. ನಂತರ ಅದಕ್ಕೆ ತೊಳೆದಿಟ್ಟಂತಹ ಕೋಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯಿಸಿ. ನಂತರ ಮೊದಲೇ ಗ್ರೈಂಡ್ ಮಾಡಿಟ್ಟಂತಹ ತೆಂಗಿನ ತುರಿ, ಮೆಣಸಿನ ಮೆಣಸು ಮೆಣಸಿನ ಮಿಶ್ರಣವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ನಮ್ಮ ಕೋಳಿ ಪದಾರ್ಥ ರೆಡಿ ಆಯಿತು ಫ್ರೆಂಡ್ಸ್. ಸಂಜೆ ಹೊತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾರಂತೇಳಿ ಹೇಳ್ತಾರೆ. ಹಾಗೆ ನಾನು ಅವರಿಗೆ ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾದಂತಹ ಪಾಯಸ ಮಾಡಿಕೊಡುವ ಅಂತೇಳಿ ಅದನ್ನು ಹೇಗೆ ಮಾಡ್ತೇನಂತ ನಿಮಗೂ ಕೂಡ ತೋರಿಸ್ತೇನೆ. ಮೊದಲು ತೆಂಗಿನ ತುರಿಯಿಂದ ಹಾಲನ್ನು ಸಂಗ್ರಹಿಸಿ ತೆಗೆಯಿರಿ. ಮತ್ತು ಸೇವಿಗೆ, ಬೇಯಿಸಿದಂತಹ ಕಡಲೆಬೇಳೆ, ಸಾಗು, ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪ, ಇದೆಲ್ಲ ನಮಗೆ ಪಾಯಸ ಮಾಡಲಿಕ್ಕೆ ಬೇಕಾದಂತಹ ಐಟಮ್ಗಳು. ನಾನು ಯಾವ ರೀತಿ ನಿಮ್ಮ ಪಾಯಸ ಮಾಡೋದಂತೇಳಿ ನಿಮಗೂ ಕೂಡ ತೋರಿಸ್ತೇನೆ. ಸುಲಭವಾಗಿ ಈ ಮಳೆಗಾಲದಲ್ಲಿ ಕೊಡಲಿಕ್ಕೆ ಅಂತ ಸುಲಭವಾದ ಪಾ ಐಟಮ್ ಫ್ರೆಂಡ್ಸ್ ಇದು. ಮೊದಲು ಒಂದು ಪ್ಯಾನಿಗೆ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಫ್ರೈ ಮಾಡಿ. ಅದೇ ಪ್ಯಾನಿಗೆ ಸೇವಿಗೆಯನ್ನು ಹಾಕಿ ಫ್ರೈ ಮಾಡಿ. ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಅದನ್ನು ಫ್ರೈ ಮಾಡಿ ಫ್ರೆಂಡ್ಸ್. ಇಲ್ಲದಿದ್ದರೆ ಅದು ಒಂದೇ ಸಲ ಅದರ ಕಲರ್ ಚೇಂಜ್ ಆಗ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಸೇವಿಗೆಯನ್ನು ಫ್ರೈ ಮಾಡಿ ತೆಗೆಯಿರಿ. ಮತ್ತೊಂದು ಪಾತ್ರೆಯಲ್ಲಿ ಮೊದಲೇ ತೆಗೆದಿಟ್ಟಂತಹ ತೆಂಗಿನ ತುರಿಯ ಹಾಲನ್ನು ಒಂದು ಪಾತ್ರೆಗೆ ಹಾಕಿ ಫ್ರೆಂಡ್ಸ್. ಇದೊಂದ್ಸಲ ನೀವು ಸಹ ಟ್ರೈ ಮಾಡಿ ನೋಡಿ. ಇದು ನಿಮಗೂ ಕೂಡ ಖಂಡಿತವಾಗ್ಲೂ ಇದು ನಿಮಗೆ ಇಷ್ಟ ಆಗ್ತದೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟನ್ನು ನೀವು ಹಾಕಿ. ಇಲ್ಲಿ ನಾನು ನನಗೆ ಎಷ್ಟು ಸ್ವೀಟ್ ಬೇಕಂತೇಳಿ ನಾನು ನನ್ನ ಸ್ವೀಟಿನ ಅಂದಾಜನ್ನು ನಾನು ಹಾಕ್ತಾ ಇದ್ದೇನೆ. ಅದಕ್ಕೆ ಬೇಯಿಸಿದ ಬೇಯಿಸಿಟ್ಟಂತಹ ಕಡಲೆಬೇಳೆ, ಸಾಗು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಕೂಡ ಹಾಗೇನೆ ಫ್ರೆಂಡ್ಸ್, ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾ ಇದು ಮಿಕ್ಸ್ ಮಾಡಿ. ಒಂದೇ ಸಲ ನೀವು ಫ್ಲೇಮು ಜಾಸ್ತಿ ಇಟ್ಟು ಫ್ರೈ ಮಾಡಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅದು ನಮಗೆ ಗ ಅಡಿಯಲ್ಲಿ ಪಾತ್ ಪಾತ್ರೆ ಅಡಿಯಲ್ಲಿ ಗಟ್ಟಿ ಕೊಡ್ತದೆ ಮತ್ತು ಅದು ನಮಗೆ ಬೇಯಿಸಿ ಬೆಂದು ಸಹ ಸಿಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡಿ.
ಸ್ವೀಟ್ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಮತ್ತು ಅದಕ್ಕೆ ಏಲಕ್ಕಿ ಕೂಡ ಹಾಕಿ ಫ್ರೆಂಡ್ಸ್. ನಾನು ಇಲ್ಲಿ ಮರ್ತೋಗಿರ್ತೇನೆ ಏಲಕ್ಕಿ, ಅದಕ್ಕೋಸ್ಕರ ನಿಮಗೆ ನಾನು ತೋರಿಸ್ ಹೇಳ್ತಾ ಇರೋದು. ಏಲಕ್ಕಿಯನ್ನು ಸಹ ಹಾಕಿ, ಎರಡು ಮೂರು ಏಲಕ್ಕಿ ಹಾಕಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಬರ್ತಾ ಉಂಟು ಅಂತೇಳಿ. ನಿಜವಾಗ್ಲೂ ಇದು ತುಂಬ ಖುಷಿ ಆಗ್ತದೆ ಈ ಮಳೆಗಾಲದಲ್ಲಂತೂ ಕುಡಿಯುವಂತಹ ಐಟಮೇ ಇದು ನಮಗೆ ಸ್ವೀಟ್. ಮೊದಲೇ ಫ್ರೈ ಮಾಡಿಟ್ಟಂತಹ ಸೇವಿಗೆ ಮತ್ತು ಗೋಡಂಬಿ ದ್ರಾಕ್ಷಿಯನ್ನು ಕೂಡ ಇದಕ್ಕೆ ಹಾಕಿ. ಅದರಲ್ಲಿ ತುಪ್ಪ ಜಾಸ್ತಿ ಇರ್ತದೆ, ತುಪ್ಪ ಸಹ ಹಾಕಬೇಕು. ತುಪ್ಪದ ಟೇಸ್ಟ್ ಸಹ ನಮಗೆ ಸಿಗ್ತದೆ ಫ್ರೆಂಡ್ಸ್, ಅಷ್ಟು ಒಳ್ಳೆಯದಾಗ್ತದೆ ತುಪ್ಪದ ಸ್ಮೆಲ್ ಸಹ ನಮಗೆ ಸಿಗುವಾಗ. ನೋಡಿ ತುಪ್ಪ ನೋಡಿ ಅಂತ ಫ್ರೆಂಡ್ಸ್. ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿ. ಅದು ದಪ್ಪ ಅಂತ ಗೊತ್ತಾಗುವ ಗೊತ್ತಾದರೆ ಸ್ವಲ್ಪ ಒಂದು ಗ್ಲಾಸ್ ನೀರು ಸಹ ಹಾಕಿ ಪುನಃ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಗ್ಲಾಸ್ ನೀರು ಸಹ ನಾನು ಅದಕ್ಕೆ ಹಾಕ್ತೇನೆ. ಅದರ ಅದರ ಇದು ದಪ್ಪ ನನಗೆ ನನಗೆ ಕಾಣ್ತದೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರು ಕೂಡ ನಾನು ಹಾಕ್ತೇನೆ. ಫೈನಲಿ ಪಾಯಸ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಅದನ್ನು ಸರ್ವ್ ಮಾಡಿದರೆ ಪಾಯಸ ರೆಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye, take care.